ರಾವಂದರ ಹೋಬಳಿ ಕಲ್ಕೆರೆ ಗ್ರಾಮದಲ್ಲಿ ಒತ್ತುವರಿ ಆರೋಪ ಕೇಳಿಬಂದಿದೆ. ಸರ್ವೆ ನಂಬರ್ 5ರಲ್ಲಿ ಇರುವ ಹುಲ್ಲು ಹರಾಜು 38 ಕುಂಟೆ ಜಾಗವಿದ್ದು ಈ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವುದಾಗಿ ಬೆಳಕಿಗೆ ಬಂದಿದೆ. ಪ್ರೇಮ್ ಕುಮಾರ್ ಅವರು ಅಕ್ರಮವಾಗಿ ತನ್ನ ಹೆಸರಿಗೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಪಿರಿಯಾಪಟ್ಟಣ ತಾಲೂಕು ಆಡಳಿತಕ್ಕೆ ದೂರು ನೀಡುತ್ತಾರೆ. ಆದರೆ ತಾಲೂಕು ಆಡಳಿತ ಅಧಿಕಾರಿಗಳು ಈಗ ಪ್ರೇಮ್ ಕುಮಾರ್ ಹೆಸರಿಗೆ 12 ಕುಂಟೆ ಜಾಗ ಮಾಡಿಕೊಟ್ಟಿದ್ದಾರೆ. ತಹಸೀಲ್ದಾರ್ ಚಂದ್ರಮೌಳಿ ರವರಿಗೆ ದೂರು ಕೊಟ್ಟರೂ ಯಾವುದೇ ತನಿಖೆ ನಡೆಸದೆ ಸುಮ್ಮನೆ ಕೈಕಟ್ಟಿ ಕುಳಿತಿದ್ದಾರೆ.
ನನ್ನ ಹೆಸರು ಬಂದು ಕಲ್ಕೆರೆ ಗ್ರಾಮದ ನಿವಾಸಿಯಾದ ನಾನು ತಿಮ್ಮನಾಯಕ ಎಂಬ ನಾನು ಈ ಸರ್ವೆ ನಂಬರ್ 5ರ ಜಾಗದಲ್ಲಿ ಹುಲ್ಲುಗಾವಲು ಪ್ರದೇಶದಲ್ಲಿದ್ದು, ಈ ಗ್ರಾಮದಲ್ಲಿ 38 ಕುಂಟೆ ಸರ್ವೆ ಜಮೀನಿದ್ದು, ಆ ಜಮೀನನ್ನು 12 ಕುಂಟೆ ಜಮೀನನ್ನು ಚಂದ್ರಮೌಳಿ ತಹಸೀಲ್ದಾರ್ ಇದ್ದಂಥ ಸಮಯದಲ್ಲಿ 12 ಕುಂಟೆ ಜಮೀನನ್ನು ಅಕ್ರಮವಾಗಿ ರಾಧಿಕಾ ಪ್ರೇಮ್ ಕುಮಾರ್ ಅವರಿಗೆ ಸಕ್ರಮ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ಗ್ರಾಮಕ್ಕೆ ಅನುಕೂಲವಾಗುವಂತೆ ಸ್ಕೂಲ್ಗೆ ಮತ್ತು ನ್ಯಾಯಬೆಲೆ ಅಂಗಡಿಗೆ ಮತ್ತು ಡೈರಿಗೆ ಉತ್ತಮವಾಗುವಂತೆ ಮತ್ತು ಕ್ರೀಡಾಂಗಣಕ್ಕೆ ವ್ಯವಸ್ಥೆ ಆಗುವಂತೆ ನಮ್ಮ ಗ್ರಾಮಕ್ಕೆ ಬಿಡಿಸ್ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಆಗ ದಬ್ಬಾಳಿಕೆ ಮಾಡಿ ನಮ್ಮ ಕಲ್ಕೆರೆ ಗ್ರಾಮದ ಜಮೀನನ್ನು ನಾವು ತಕರಾರು ಅರ್ಜಿ ಕೊಟ್ಟಿದ್ರು ಚಂದ್ರಮೌಳಿ ಅವರು ತಹಸೀಲ್ದಾರ್ ಮುಖಾಂತರ ಅವರು ಸಕ್ರಮವಾಗಿ ಅವರ ಹೆಸರಿಗೆ 12 ಕುಂಟೆ ಜಮೀನನ್ನು ಖಾತೆ ಮಾಡಿಕೊಟ್ಟಿದ್ದಾರೆ. ಅದನ್ನು ರದ್ದುಪಡಿಸ್ಕೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಕಲ್ಕೆರೆ ಗ್ರಾಮದ ಮುಖಂಡರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇರಮ್ಮ, ಹೆಸರು ಹೇಳಮ್ಮ.
ನನ್ನ ಹೆಸರು ಮೀನಾ. ಈ ಜಾಗಕ್ಕೆ ಸಂಬಂಧಪಟ್ಟಂಗೆ ನಾವು ತಾಲೂಕು ಆಫೀಸ್ಗೆ ರೆಕಾರ್ಡ್ ತೆಗ್ಸಕ್ ಹೋದಾಗ 8 ಜನ ಹುಡುಗರ್ನ ಎಣ್ಣೆ ಕುಡಿಸಿ ಕಳಿಸಿದ್ರು ಫಾಲೋ ಮಾಡಿ ಅಂತ. ಅದ್ರ ಬಗ್ಗೆ ನಾವು ದೂರ್ ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನ್ಗೆ. ಅವರು ಯಾವುದೇ ತರ ಕ್ರಮ ತಗೊಳ್ಳೇ ಇಲ್ಲ. ಅವರು ಸಾವಿರ ಬರ್ತಾರೆ ಹುಡುಗರು, ನೀವೇ ಕ್ರಮ ಹೋಗಿದ್ರಿ ಅಂತ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅವರು.
ಯಾರು?
Raghavendra KSP circle inspector.
ಹ್ಞೂ ಹ್ಞೂ ಏನಂತ ಹೇಳಿದ್ರು?
ಅವ್ರದ್ದು ಜಾಗ ಇದು 12 ಕುಂಟೆ, ಅವ್ರಿಗೆ ಆಗದೆ ನೀವೇ ಕ್ರಮ ಹೋಗಿದ್ರಿ ಅಂತ ನಮ್ಮ ಮೇಲೆ ಬಾಯಿಗೆ ಬಂದಂಗೆ ಬಂದು ನಮ್ಮನ್ನ ಕಳ್ಸಿದ್ರು ಆಚೆಗೆ.
ಹ್ಞೂ ಹ್ಞೂ
ಯಾವುದೇ ರೀತಿ ಮಾಹಿತಿ ತಗೊಳ್ಳಿಲ್ಲ ನಮ್ಮ ಮೇಲೆ ನಾವು ಕೊಟ್ಟಿದ್ದು ಇದು
ನಿಮ್ಮ ಮೇಲೆ ಪ್ರೇಮ್ ಕುಮಾರ್ ಅವರು ದೂರು ಕೊಟ್ಟಿದ್ರಾ?
ಕಂಪ್ಲೇಂಟ್ ಮಾಡೋರು.
ಏನಂತ ದೂರು ಕೊಟ್ಟಿದ್ರು?
ತಕರಾರು ಮಾಡ್ತಾವ್ರೆ ಅಂತ, ನಮ್ಮ ಮನೆ ಕಟ್ಟಕ್ಕೆ ಬಂದು ತಕರಾರು ಮಾಡ್ತಾವ್ರೆ, ಮನೆ ಕಟ್ಟಕ್ಕೆ ಕೊಡ್ತಾರೆ ಅಂತ ದೂರ್ ಕೊಟ್ಟವ್ರೆ.
ಹ್ಞೂ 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 ಹ್ಞೂ
ಅದ ನಾವು ನ್ಯಾಯ ಕೇಳಕ್ ಹೋಗಿದ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮನ್ನ ಬಾಯಿಗೆ ಬಂದಂಗೆ ಬಂದು ಕಳ್ಸಿದ್ರು.
ಹ್ಞೂ ಹ್ಞೂ
ಇದು ಗೋಮಳ, ಈ ಗ್ರಾಮಕ್ಕೆ ಸೇರುವಂತ ಜಾಗ ಇದು. ನಮ್ಗೆ ಮಕ್ಕಳ ಆಟ ಆಡಕ್ಕೆ ಮೈದಾನ ಬೇಕು, ಹಾಲಿನ ಡೈರಿ ಸೌಲಭ್ಯ ಬೇಕು, ನ್ಯಾಯಬೆಲೆ ಅಂಗಡಿ ಬೇಕು,
ಓಕೆ.
ಶಾಲಾ ಮಕ್ಕಳಿಗೆ ಆಟ ಆಡಕ್ಕೆ ಮೈದಾನ ಬೇಕು, ಹಾಲಿನ ಡೈರಿ ಬೇಕು, ಮತ್ತೆ ನ್ಯಾಯಬೆಲೆ ಅಂಗಡಿ ಬೇಕು.
ಹ್ಞೂ ಹ್ಞೂ.
ನನ್ನ ಹೆಸರು ರಮೇಶ್ ನಾಯಕ್ ಅಂತ, ಕಲ್ಕೆರೆ ಗ್ರಾಮದ ನಿವಾಸಿಯಾಗಿದ್ದು, ಇದು ನಾವು ನಿಂತಿರ್ತಕ್ಕಂಥ ಜಾಗ ಏನಪ್ಪ ಅಂದರೆ, ನಾವು ಹುಟ್ಟಿದ್ಕ ನಮ್ಮ ತಾತಿರ ಕಾಲದಿಂದ ಇದು ಸರ್ಕಾರಿ ಭೂಮಿಯಾಗಿತ್ತು. ಇಲ್ಲಿ ಪ್ರತಿಯೊಬ್ಬರು ತಿಪ್ಪೆ ಹಾಕೊಳ್ಳೋದಾಗ್ಲಿ, ದನ ಕಟ್ಟಕೊಳ್ಳೋದಾಗ್ಲಿ, ದನ ಮೇಯ್ಸೋದೆಲ್ಲ ಮಾಡ್ತಾಯಿದ್ರು. ಏನಾಗಿದೆ ಅಂದರೆ, ಜನ ಹೋದ 2023ರಲ್ಲಿ ಇದು 38 ಕುಂಟೆ ಇದ್ದಾಗಂಥ ಹುಲ್ಭೂಮಿಯನ್ನು 12 ಕುಂಟೆಯನ್ನು ಪ್ರೇಮ್ ಕುಮಾರ್ ಲೇಟ್ ನಾಗರಾಜೇಗೌಡ ಎಂಬುವನು ಲಂಚ ಕೊಟ್ಟು ಇನ್ನೊಂದು ಏನೋ ಮಾಡಿ ತಹಸೀಲ್ದಾರ್ ಕಡೆಯಿಂದ ಅವ್ರ ಹೆಸರಿಗೆ 12 ಕುಂಟೆಯನ್ನು ಬರ್ಸ್ಕೊಂಡಿದ್ದಾರೆ. ಇದನ್ನು ಕೇಳಕ್ಕೆ ತಡೆ ಹಿಡಿಯಲು ಒಂದು ವರ್ಷದಿಂದನೇ ನಾವು ತಡೆ ಹಿಡಿಯಲು ಅರ್ಜಿ ಕೊಟ್ಟಿದ್ದೋ, ಅದನ್ನು ಕೂಡ ರದ್ದು ಮಾಡಿದ್ದಾರೆ. ಆಮೇಲೆ ಇಲ್ಲಿ ಯಾವುದೇ ಮಹಿಳೆಯರಾಗಲಿ ಗಂಡಸರುಗಳಾಗಲಿ ಕೇಳಕ್ಕೆ ಅಂತ ಹೋದರೆ ಇಲ್ಲಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ರಮೇಶ್ ಅನ್ನೋನೊಬ್ಬ, ಇನ್ನೊಬ್ಬ ಸ್ವಾಮಿಗೌಡ ಅನ್ನೋನೊಬ್ಬ, ಮತ್ತು ಯುವರಾಜ, ಇನ್ನೊಬ್ಬ ನಾಗರಾಜಗೌಡರ ಮಗ ಮೇನು ಪ್ರೇಮ್.